ಒಂದಾನೊಂದು ಕಾಲದಲ್ಲಿ ಹಸಿರು ಕಾಡಿನ ಮಧ್ಯೆ ಕಿಟ್ಟು ಮತ್ತು ಪುಟ್ಟು ಎಂಬ ಎರಡು ಪುಟ್ಟ ಮೊಲಗಳು ವಾಸಿಸುತ್ತಿದ್ದವು. ಕಿಟ್ಟು ತುಂಬಾ ಬುದ್ಧಿವಂತ ಮತ್ತು ಪರಿಶ್ರಮಿ ಮೊಲ. ಚಳಿಗಾಲ ಬರುತ್ತಿದೆ, ಹಿಮ ಬೀಳಲಿದೆ ಎಂದು ಅರಿತ ಕಿಟ್ಟು ಪ್ರತಿದಿನ ಸ್ವಲ್ಪ ಸ್ವಲ್ಪವಾಗಿ ಮರದ ತೊಗಟೆಯನ್ನು ಕಚ್ಚಿ ಬಲವಾದ ಹಾಗೂ ಬೆಚ್ಚಗಿನ ಒಂದು ಚಿಕ್ಕ ಮನೆಯನ್ನು ಕಟ್ಟತೊಡಗಿತು. ಜೊತೆಗೆ ಕಾಡಿನಲ್ಲಿ ಸಿಗುವ ಗಾಜರು, ಬೇರುಗಳು ಮತ್ತು ಒಣ ಎಲೆಗಳನ್ನು ಸಂಗ್ರಹಿಸಿ ಆಹಾರವನ್ನು ಜೋಪಾನವಾಗಿ ಇಟ್ಟುಕೊಂಡಿತು. ಪುಟ್ಟು ಮಾತ್ರ ದಿನವಿಡೀ ಆಟವಾಡುತ್ತಾ ಕಾಡಿನೊಳಗೆ ಹಾರಾಡುತ್ತಾ ಕಾಲ ಕಳೆಯುತ್ತಿತ್ತು. ಇನ್ನೂ ಸಾಕಷ್ಟು ಸಮಯ ಇದೆ ಎಂದುಕೊಂಡು ಯಾವುದೇ ತಯಾರಿಯನ್ನು ಮಾಡಿಕೊಳ್ಳಲಿಲ್ಲ. ಕಿಟ್ಟು ಎಷ್ಟೇ ಸಲ ಎಚ್ಚರಿಸಿದರೂ ಪುಟ್ಟು ಕೇಳದೆ ಆರಾಮವಾಗಿಯೇ ಇದ್ದಿತು. ಕೊನೆಗೆ ಚಳಿಗಾಲ ಬಂತು. ಆಕಾಶದಿಂದ ಹಿಮ ಬೀಳಲು ಆರಂಭವಾಯಿತು. ಚಳಿ ಹೆಚ್ಚಿದಂತೆ ಪುಟ್ಟುವಿಗೆ ಆಶ್ರಯವೂ ಆಹಾರವೂ ಇರಲಿಲ್ಲ. ನಡುಗುತ್ತಾ ಅದು ಕಿಟ್ಟುವಿನ ಮನೆಗೆ ಬಂದು ಸಹಾಯ ಬೇಡಿಕೊಂಡಿತು. ಕಿಟ್ಟು ಸ್ನೇಹವನ್ನು ಮರೆತಿಲ್ಲ. ಪುಟ್ಟುವನ್ನು ಒಳಗೆ ಕರೆದು ತನ್ನ ಆಹಾರವನ್ನು ಹಂಚಿಕೊಂಡಿತು. ಆ ದಿನ ಪುಟ್ಟು ಒಂದು ಪಾಠ ಕಲಿತಿತು: ಮುನ್ನೆಚ್ಚರಿಕೆ ಮತ್ತು ಪರಿಶ್ರಮವೇ ಸುಖಕರ ಜೀವನದ ಕೀಲಿಕೈ.